ಯಾರೋ ನಾಗರಿಕರು ನಿಮಿಷ ಕೇಳಿರಿ ನಾಗರಿಕರು ಮುಖ್ಯಮಂತ್ರಿ ಆಗ್ಬೇಕು ಹೇಳಿ ಕೆಲವರು ರಿಕ್ವೆಸ್ಟ್ ಏನು ಅವರ ಆಸೆ ತಿಳಿದ್ರು ಹತ್ರ ಬರ್ತಾ ಇದೆ ಅಂತ ಹೇಳಿದ್ರು ಹತ್ರ ಬರ್ತಾ ಇದೆಯಾ ಅಂತ ಕೇಳಿದ ಕೇಳಿದ್ರು ಅಷ್ಟೇ ನೀವು ಅದನ್ನ ನಾನು ಹತ್ರ ಬರ್ತಾ ಇದೆ ಅಂತ ಹೇಳಿದೆ ಅಂತ ನೀವು ಅದನ್ನು ತಿರುಗಿಸಿ ತೋರ್ಸಕ್ ಹೋಗಬೇಡಿ ಆಗ್ಲೇ ನೀವು ಆಗ್ಲೇ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಹತ್ರ ಬರ್ತಾ ಇದ್ದಾರೆ ನಾನು ಯಾವ ಅರ್ಜೆಂಟ್ ಅಲ್ಲೂ ಇಲ್ಲ ನಾನು ಇಲ್ಲಿ ಬಂದಿರೋದು ರಾಜಕಾರಣ ಮಾಡ್ಲಿಕ್ಕಲ್ಲ ಐ ಆಮ್ ಟೆಲಿಂಗ್ ಯು ಮೀಡಿಯಾಗೆ ಐ ವಿಲ್ ನಾಟ್ ಕೋಪರೇಟ್ ವಿತ್ ಯು ಇನ್ ಫ್ಯೂಚರ್ ನೀವೇನಾರು ಆ ಥರ ಫುಲ್ಲು ಸುಳ್ಳು ನ್ಯೂಸ್ನ ಕ್ರಿಯೇಟ್ ಮಾಡ್ತಾ ಇದ್ರೆ ಸೆನ್ಸೇಷನ್ ನ್ಯೂಸ್ ಕ್ರಿಯೇಟ್ ಮಾಡಿದ್ರೆ ಐ ವಿಲ್ ನಾಟ್ ಇನ್ನೊಂದು ದಿನ ಒಂದು ಪ್ರೆಸ್ ಕಾನ್ಫರೆನ್ಸ್ ಕೊಡಲ್ಲ ನಿಮ್ನ ಕರೆಯಕ್ಕೆ ಹೋಗಲ್ಲ ನಿಮ್ ಕರೀದೇ ನಾನು ರಾಜಕಾರಣ ಮಾಡೋಕ್ಕೂ ಕೂಡ ಗೊತ್ತಿದೆ ನನಗೆ ಯಾರದನ್ನಾಗಲೇ ನೀವು ಪೋಸ್ಟ್ ಮಾಡ್ತಾ ಇದ್ದೀರಿ ಮುಖ್ಯಮಂತ್ರಿ ಹತ್ರ ಬರ್ತಾ ಇದೆ ಅಂತ ಅನ್ಬಿಟ್ಟು ಹೇಳಿದೆ ಅಂತ ಅಂದ್ಬಿಟ್ಟು ಎಲ್ಲಿ ಹೇಳಿದೆ ನಾನು ಇಟ್ ನಾಟ್ ಹೇಳಿದ್ರೆ ಮಾತು ಅವ್ರು ಹೇಳಿದ್ರು ಆಯ್ತು ಅಂತ ನಾನು ಈಗ ಚರ್ಚೆ ಮಾಡ್ತಾ ಇರೋ ನಿಮ್ದೆಲ್ಲ ಬರೀ ರಾಜಕಾರಣ ಬಿಟ್ಬಿಡಿ ನೀವೆಲ್ಲ ನಾವು ಮಾಡ್ತಾ ಇರೋದು ಡೆವಲಪ್ಮೆಂಟ್ಗೋಸ್ಕರ ಬರ್ತೀವಿ ನೀವು ರಾಜಕೀಯ ಬಂದ್ರೆ ನಾನು ನೆಕ್ಸ್ಟ್ ನೀನ್ ಯಾವ ಪಾರ್ಕ್ಗೂ ನಿಮ್ನ ಕರ್ಕೊಂಡು ಹೋಗಲ್ಲ ನಾನು ನಾಟ್ ಅಲೋ ಎನಿ ಒನ್ ಐ ಆಮ್ ಮೇಕಿಂಗ್ ಇಟ್ ವೆರಿ ಕ್ಲಿಯರ್ ಯಾವ ಹತ್ರ ಬರ್ತಾ ಇದಿಂದನೂ ನಾನು ಹೇಳಿಲ್ಲ ಹೇಳಬೇಕಾದ ಅವಶ್ಯಕತೆನಿಲ್ಲ ಐ ನೋ ವಿತ್ ವಾಟ್ ಈಸ್ ಮೈ ಡೆಸ್ಟಿನಿ ನನಗೆ ಭಗವಂತ ಏನು ಅವಕಾಶ ಕೊಟ್ಟಿದ್ದಾನೆ ಅಂತ ಗೊತ್ತಿದೆ ಯಾವಾಗ ಅವಕಾಶ ಕೊಡ್ತಾರೆ ಅನ್ನೋದು ಗೊತ್ತಿದೆ ನನಗೆ ನನ್ನ ರಾಜ್ಯದ ಜನತೆಗೆ ಸೇವ್ ಮಾಡಬೇಕು ಬೆಂಗಳೂರು ನಾಗರಿಕರಿಗೆ ಉತ್ತಮವಾದಂತಹ ಆಡಳಿತ ಕೊಡಬೇಕು ಆ ದೃಷ್ಟಿಯಿಂದ ಬೆಳಗ್ಗೆ ಸಾಯಂಕಾಲ ನಾನು ತಿರುಗ್ತಾ ಇದ್ದೀನಿ ನೀವು ಒಳ್ಳೇದು ಬಿಟ್ಬಿಟ್ಟು ಬರೀ ಕಾಂಟ್ರವರ್ಸಿನೇ ಕ್ರಿಯೇಟ್ ಮಾಡ್ತಾ ಇದ್ದೀರ ನೀವೆಲ್ಲ ಮೀಡಿಯಾ ಐ ಆಮ್ ಟೆಲಿಂಗ್ ಯು ಸುಮ್ನೆ ಸುಳ್ಳು ಸುಳ್ಳೆಲ್ಲ ಇಲ್ಲಿದೆ ಕೀಪ್ ಮಾಡಕ್ ಹೋಗಿದ್ರಿ ಇಲ್ಲಿ ಕೂತ್ಕೊಂಡು ಮಾತಾಡ್ತಿದ್ದಂಗೆ ಇದನ್ನ ದೊಡ್ಡ ನ್ಯೂಸ್ ಮಾಡಿ ನೀವು ಅದನ್ನ ಟ್ರೋಲ್ ಮಾಡ್ತಾ ಇದ್ದೀರಿ ಆಗಲೇ ಹತ್ರ ಬರ್ತಾ ಇದೆ ಅಂತ ಎಲ್ಲಿ ಹೇಳಿದೀನಿ ನಾನು ಹೇಳಿದೀನಿ ಯಾರು ಮಾತಾಡ್ತಾರೆ ನಾನು ನಿಮ್ಮ ಮೇಲೆ ವಾಪಸ್ ಇದ್ದನ್ನ ನಾನು ಐ ಲ್ಯಾಪ್ಟಾಪ್ ಫೈಲಿಗೆ ಡಿಫಾರ್ಮೇಶನ್ ಕೇಸ್ ಅನ್ ಇರೋ ವಿಚಾರ ಹೇಳ್ತಾ ಇದೀನಿ ಇಫ್ ಎನಿ ಚಾನಲ್ಸ್ ಟ್ರೈ ಟು ಮಿಸ್ ನನಗೆ ನಂದೇ ಆದಂತ ಸಮಯ ಪ್ರಯತ್ನ ಇದೆ ನನಗೆ ಇದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದೀನಿ ನಂಬರ್ ಒನ್ ನಂಬರ್ ಟೂ ಈಗ ಮೇಜರ್ ಡಿಸಿಷನ್ ನಾನು ಇವತ್ತು ಸುಮಾರು